ಈ ಡಿಜಿಟಲ್ ಯುಗದಲ್ಲಿ ಮಕ್ಕಳ ಓದುವ ಅಭ್ಯಾಸ ಬೆಳೆಸುವುದು ಹೇಗೆ? ಇದಕ್ಕಾಗಿವೆ 7 ಸುಲಭ ತಂತ್ರಗಳು. ಒಂದನೇದಾಗಿ, ಮಾದರಿಯಾಗಿರಿ. ಅಂದರೆ ತಂದೆ ತಾಯಿಯಂದಿರು ಮಕ್ಕಳ ಎದುರು ಪುಸ್ತಕ ಅಥವಾ ಪೇಪರ್ಗಳನ್ನು ಓದುತ್ತಾ ಅವರಿಗೆ ಮಾದರಿಯಾಗಿರುವಂತೆ, ಅನುಕರಿಸುವಂತೆ ವರ್ತಿಸಬೇಕಾಗುತ್ತದೆ. ಮಕ್ಕಳು ಇಷ್ಟಪಡುವಂತ ಆಸಕ್ತಿದಾಯಕ ಪುಸ್ತಕಗಳನ್ನು ಆಯ್ಕೆ ಮಾಡುವುದು. ಮಗುವಿನ ವಯಸ್ಸು ಮತ್ತು ಆಸಕ್ತಿಗೆ ತಕ್ಕಂತೆ ಬಣ್ಣ ಬಣ್ಣದ ಚಿತ್ರಗಳು ಮತ್ತು ಕತೆಗಳಿರುವ ಪುಸ್ತಕಗಳನ್ನು ನೀಡಿದರೆ ಇವರು ಕೂಡ ಜಾಸ್ತಿ ಪ್ರೇರಿತಗೊಳ್ಳುತ್ತಾರೆ. 3, ನಿತ್ಯ ಓದುವ ಅಭ್ಯಾಸ ಮಾಡಿಸಿ. ಪ್ರತಿದಿನ ಒಂದು ನಿಗದಿತ ಸಮಯದಲ್ಲಿ ಮಕ್ಕಳಿಗೆ ಓದಲು ಪ್ರೇರೇಪಿಸಿ. ಇದರಿಂದ ಅವರ ದಿನಚರಿ ಹೀಗೆ ಮುಂದುವರಿಯುತ್ತದೆ. 4, ಓದಿದ್ದನ್ನು ಚರ್ಚಿಸಿ. ಮಗು ಓದಿದ ಕತೆ ಅಥವಾ ವಿಷಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳುವುದು. ನಿನಗೆ ಯಾವ ಪಾತ್ರ ಇಷ್ಟವಾಯಿತು, ಕಥೆಯ ಅಂತ್ಯ ಈ ರೀತಿ ಇಲ್ಲದಿದ್ದರೆ ಬೇರೆ ರೀತಿ ಯಾವ ತರ ಇರಬೇಕಿತ್ತು ಅಂತ ಕೇಳಿ. 6, ಗ್ರಂಥಾಲಯ ಭೇಟಿ ಮಾಡಿಸುವುದು. ನಿಯಮಿತವಾಗಿ ಗ್ರಂಥಾಲಯಕ್ಕೆ ಭೇಟಿ ನೀಡಿ ಹೊಸ ಪುಸ್ತಕಗಳನ್ನು ಅನ್ವೇಷಿಸಲು ಅವಕಾಶ ಮಾಡಿಕೊಡುವುದು. ಪುಸ್ತಕ ಓದುವ ಸ್ಪರ್ಧೆಗಳ ಏನಾದರೂ ಇದ್ದರೆ ಮಕ್ಕಳನ್ನು ಅದಕ್ಕೆ ಭಾಗವಹಿಸುವಂತೆ ಪ್ರೇರೇಪಿಸುವುದು. 6, ಡಿಜಿಟಲ್ ಓದನ್ನು ನಿಯಂತ್ರಿಸುವುದು. ಅಂದರೆ ಟಿವಿ, ಮೊಬೈಲ್ ಮತ್ತು ವಿಡಿಯೋ ಗೇಮ್ಸ್ಗಳ ಸಮಯವನ್ನು ಕಡಿಮೆ ಮಾಡಿ ಇ ಬುಕ್ಸ್ ಅಥವಾ ಶಿಕ್ಷಣದ ಆ್ಯಪ್ಗಳನ್ನು ಬಳಸಲು ಮಾತ್ರ ಅನುವು ಮಾಡಿಕೊಳ್ಳುವುದು. ಇದರಿಂದ ಕೂಡ ಪ್ರಶಂಸೆ ಮತ್ತು ಬಹುಮಾನ ನೀಡುವಿಕೆ. ಮಕ್ಕಳು ಪುಸ್ತಕ ಓದಿದ ನಂತರ ಅವರನ್ನು ಪ್ರೇರೇಪಿಸಲು ಸಣ್ಣ ಬಹುಮಾನ ಅಥವಾ ಪುಸ್ತಕಗಳನ್ನು ಗಿಫ್ಟ್ ಆಗಿ ನೀಡುವುದು ಕೂಡ, ಇದು ಕೂಡ ಒಂದು ಉತ್ತಮ ಮಾರ್ಗವಾಗಿದೆ. ಇನ್ನು ಇದೆಲ್ಲಕ್ಕಿಂತ ಮುಖ್ಯವಾಗಿ ಓದುವುದನ್ನು ನಾವು ಬಲವಂತ ಅಥವಾ ಶಿಕ್ಷೆಯಾಗಿ ಮಾಡಬಾರದು. ಈ 7 ಸಲಹೆಗಳಲ್ಲಿ ನೀವು ಯಾವುದನ್ನು ಕಾರ್ಯರೂಪಕ್ಕೆ ತರುತ್ತೀರಿ ಎಂದು ಕಮೆಂಟ್ನಲ್ಲಿ ಬರೆಯಿರಿ. ಧನ್ಯವಾದ.